ನಾವು ದಿಢೀರ್ನೆ ಅಮ್ಮನ ಮನೆಗೆ ಬರಬೇಕಾಯಿತು. ಹಾಗಾಗಿ ಅದು ಒಂದು ಘಟನೆ ಏನಾಯಿತು ಅಂತ ನನಗೆ ಗೊತ್ತಾಗಲಿಲ್ಲ. ಹಾಗಾಗಿ ನಾವು ನಮ್ಮ ತಾಯಿ ಮನೆಗೆ ಬಂದುಬಿಟ್ಟಿದ್ವಿ. ಸೊ ಅದೇ ಟೈಮ್ನಲ್ಲಿ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ನಮ್ಮ ಹೊಲದಲ್ಲಿ ಏನಾಗುತ್ತೆ, ಮಾವಿನ ಹಣ್ಣಿನ ಗಿಡಗಳಿದಾವೆ. ಹಾಗಾಗಿ ಮನೆಯಲ್ಲಿ ಯಾರು ಮಕ್ಕಳೇ ಇಲ್ಲ, ತುಂಬಾ ಮಾವಿನ ಹಣ್ಣು ಉಳಿದ್ಬಿಟ್ಟಿದಂತೆ. ಅಂದರೆ ಇವರು ಹೊಲಕ್ಕೆ ಹೋದಾಗೆಲ್ಲ ಹೊಲದಲ್ಲಿ ಹಣ್ಣನ್ನು ತಂದ್ಕೊಂಬಂದು ಮನೆಯಲ್ಲಿ ಇಟ್ಟಿರ್ತಾರೆ. ತುಂಬಾ ಹಣ್ಣಿತ್ತು, ನೀವು ಬಂದಿದ್ದು ಚಲೋನ ಆಯ್ತಂದರು. ಹಾಗೆಯೇ ನಮ್ಮ ಮಮ್ಮಿಗೆ ಸ್ವಲ್ಪ ಆಕ್ಸಿಡೆಂಟ್ ಕೂಡ ಆಗಿಬಿಟ್ಟಿತ್ತು. ಹಾಗಾಗಿ ನಾವು ಸಡನ್ಲಿ ಮನೆಗೆ ಬರಬೇಕಾಗಿತ್ತು. ರಜೆನೂ ಕೂಡ ಇತ್ತು. ನಾವು ಹಾಗಾಗಿ ಊರಿಗೆ ಬರಬೇಕಾಗಿತ್ತು ಅಂದ್ಕೊಂಡಿದ್ವಿ. ಹಾಗಾಗಿ ಒಂದು ಸಂದರ್ಭ ಏನಿರುತ್ತಲ್ವ, ಅದು ಮನೆಗೆ ಕರ್ಕೊಂಡು ಬಂದೇ ಬಿಡ್ತು ನೋಡಿ. ಪಾಪ ಮಮ್ಮಿಗೆ ಆರಾಮಿರಲಿಲ್ಲ. ಸೊ ಮನೆಯಲ್ಲಿ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ನಾವು ನೋಡ್ಕೊಳ್ಳೋಕ್ಕೂ ಆಗತ್ತೆ. ತಾಯಿ ಅಂದ್ರೇ ಹಾಗೆ ಅಲ್ವಾ, ಅವ್ರು ನಮ್ಮನ್ನು ಎಷ್ಟು ಕೇರ್ ಮಾಡ್ತಾರೆ, ನಾವು ಅಷ್ಟು ಕೇರ್ ಮಾಡಲೇಬೇಕಾಗತ್ತೆ ನೋಡಿ ತಾಯಿ ಅಂದಮೇಲೆ. ಹಾಗಾಗಿ ನಾವು ಯಾರೇ ಆದ್ರೂ ಅಷ್ಟೇ ಅಲ್ವಾ, ಕೇರ್ ಮಾಡೋದು ನಮ್ಮ ಒಂದು ಗುಣ ಅಂತ ಹೇಳ್ಬೋದು. ಅದಕ್ಕಾಗಿ ಮನೆಗೆ ಬಂದ್ವಿ. ಇನ್ನು ಮಾವಿನ ಹಣ್ಣಿನ ಸೀಸನ್ ನೋಡಿ, ನಮ್ಮ ಧೃತಿ ಆಗಿರ್ಬೋದು, ನಾವಾಗಿರ್ಬೋದು, ಪಾಪ ಎಲ್ಲರೂ ಹಣ್ಣನ್ನೆಲ್ಲ ತಿಂದ್ವಿ. ನಮ್ಮ ಅಣ್ಣ ಅಂದ್ಬಿಟ್ರೆ ನಮ್ಮ ಧೃತಿ ತುಂಬಾ ಇಷ್ಟ. ಅವನ ಜೊತೆ ಆಟ ಆಡೋದು, ಅವ್ನು ಹೊರಗೆ ಹೊಂಟ್ರೆ ಸಾಕು ಅವನ ಜೊತೆ ಸುತ್ತಾಡೋದು ತುಂಬಾ ಮಾಡ್ತಿರ್ತಾಳೆ. ಹಾಗೇನೆ ಮಮ್ಮಿ ಕೈಗೆ ಹಾಯ ಅಂದರೆ ನೋವಾಗಿತ್ತು. ಅವ್ರು ಊಟ ಮಾಡೋಕ್ಕೆ ಏನೋ ಇಷ್ಟಪಡಲಿಲ್ಲ ಅಂದರು, ನಾವು ಉಣಿಸ್ತೇನಮ್ಮ ನಾವು ಉಣಿಸ್ತೇನೆ ಅಂತ ಹೇಳ್ಬಿಟ್ಟು ನಮ್ಮ ಧೃತಿ ಎಷ್ಟು ಚೆನ್ನಾಗಿ ಅವ್ರ ಅಜ್ಜಿಗೆ ಊಟ ಮಾಡಿಸ್ತಾ ಇದ್ರು ನೋಡಿ. ಹೇಳ್ತಾಳೆ, ಅಮ್ಮಗೆ ಹಾಯಿ ಆಗೈತಿ, ನಾನು ಅವ್ರಿಗೆ ಊಟ ಮಾಡಿಸ್ತೀನಿ ತಡಿ ಅಮ್ಮ ಅಂತ ಹೇಳ್ಬಿಟ್ಟು ಸ್ವಲ್ಪ ರೈಸ್ ಹಾಕಿಸ್ಕೊಂಡು ಅದು ತೊಗೊಂಡು ಬಂದುಬಿಟ್ಟು ಊಟ ಮಾಡಿಸ್ತಾಯಿದ್ರು. ಹಾಗೆ ಈ ರೀತಿ ಮಕ್ಕಳು ಮನೆಯಲ್ಲಿದ್ದಾಗ ಏನು ನೋವಾದ್ರೂ ಮರೆಸುವಂಥ ಶಕ್ತಿ ಮಕ್ಕಳಲ್ಲಿರುತ್ತೆ ಅಲ್ವಾ. ಖಂಡಿತ ಎಷ್ಟೋ ಖುಷಿ ಅನಿಸ್ಬಿಟ್ಟಿತ್ತು ನಮ್ಮ ಮಮ್ಮಿಗೆ. ಅವಳೊಂದು ನೋವನ್ನ ಮರೆತು ಬಿಟ್ಟಿದ್ಲು, ಆ ರೀತಿ ಆಗಿಬಿಟ್ಟಿತ್ತು. ಇವಳಂತೂ ಅವಳ ಜೊತೆ ಆಟ ಆಡೋದು ಅಮ್ಮನ ಜೊತೆಗೆ ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಸ್ವಲ್ಪ ರಿಲೀಫ್ ಅನಿಸಿತ್ತು. ಸೊ ಜೊತೆಗೆ ಹಣ್ಣಂತೂ ತುಂಬಾ ಇತ್ತು. ಹಾಗಾಗಿ sikarni ಮಾಡೋದು ನಮ್ಮ ಕಡೆ ತುಂಬಾ ಇರುತ್ತೆ ನೋಡಿ. ಅಂದರೆ ಮಾವಿನ ಹಣ್ಣು ಇದ್ಬಿಡ್ತು ಅಂದರೆ sikarni ಮಾಡಿದ್ರೆ ಮನೆ ಮಂದಿ ಎಲ್ಲ ತಿನ್ಬಹುದು, ಹಾಗೇನೆ ಇಷ್ಟಪಟ್ಟು ಕೂಡ ತಿಂತಾರೆ. ಅದಕ್ಕೋಸ್ಕರ ಜಸ್ಟ್ ಶ್ರೀ ಸಿಕರ್ಣಿನ ಮಾಡಿರಾಯ್ತಂತೆ. ಹಣ್ಣಿಂದ ಎಲ್ಲನೂ ಕಟ್ ಮಾಡಿ ಮಾಡ್ತಾಯಿದ್ದೆ. ಶಿಕರ್ಣಿನ ತುಂಬ ವಿಧವಾಗೆಲ್ಲ ಮಾಡ್ತಾರೆ. ನಾವು ಕೂಡ ಒಂದೆರಡು ಟೈಪ್ ಎಲ್ಲ ಮಾಡ್ತೀವಿ. ಬಟ್ ಇವತ್ತು ಹಣ್ಣು ಜಾಸ್ತಿ ಇರೋದ್ರಿಂದ ಮಾವಿನ ಹಣ್ಣು ಅದರಲ್ಲಿ ತುಂಬ ಕಲರ್ಫುಲ್ಲಾಗಿ ತುಂಬ ಸ್ವೀಟಾಗಿರೋಂಥ ಹಣ್ಣಿತ್ತು. ಹಾಗಾಗಿ ಇದಕ್ಕೆ ನಾನು ಬಾಳೆಹಣ್ಣು ಏನು ಯೂಸ್ ಮಾಡಿದೆ, ಜಸ್ಟ್ ಮಾವಿನ ಹಣ್ಣಿನ ಜಸ್ಟ್ ಅದರೇನು ಪಲ್ಪ್ ಇರುತ್ತಲ್ಲ ಅದನ್ನಷ್ಟೇ ಯೂಸ್ ಮಾಡಿಬಿಟ್ಟು ಶಿಕರ್ಣಿನ ಮಾಡ್ತಾಯಿದ್ದೆ. ತುಂಬಾ ಡೆಲಿಷಿಯಸ್ ಆಗಿ ಬಂದಿತ್ತು ನೋಡಿ. ಹಾಗೆಯೇ ಈ ಒಂದು ಹಣ್ಣಂತೂ ತುಂಬ ರುಚಿಯಾಗಿತ್ತು. ಸೊ ಮಾವಿನ ಹಣ್ಣಿನ ಸೀಸನ್ ಅಂದಮೇಲೆ ಈ ರೀತಿಯಾಗಿ ಸೀಸನಲ್ ಫುಡ್ಸ್ನಂತೂ ಮಾಡ್ಕೊಂಡು ತಿನ್ನಲೇಬೇಕು, ಇಲ್ಲ ಮಿಸ್ ಮಾಡಿಕೊಂಡ್ರೆ ಆ ಒಂದು ವರ್ಷದ್ದೇನೋ ಮಿಸ್ ಆದಂಗೆ ಅಲ್ವಾ. ಹಾಗೆ ಇನ್ನೊಂದು ಮಾವಿನ ಹಣ್ಣಿಂದ ಏನಂದರೆ, ನಮ್ಮ ಕಡೆ ಆವಾಗ ಮುಂಚೆ ಏನಂದರೆ ಖಾರ ಹುಣ್ಣಿಮೆ ಬಂತು ಅಂದರೆ ಒಂದು ಮಾವಿನ ಹಣ್ಣಿಂದ sikarni ಮಾಡೋದು ಅಂತಿತ್ತು. ಬಟ್ ಇವಾಗ ಆಗಲ್ಲ ನೋಡಿ. ಯಾವಾಗ ಹಣ್ಣು ಸಿಗುತ್ತೆ ಅವಾಗ ಏನೇನು ಮಾಡ್ಕೊಂಡು ತಿನ್ನಬೇಕು ಆ ರೀತಿ ಎಲ್ಲ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಹಾಗೆಯೇ ಇನ್ನು ನಮ್ಮ ಧೃತಿನೂ ಕೂಡ ಹಣ್ಣಂತೂ ಇಷ್ಟ ಅವಳಿಗೂ, ತುಂಬ ಹಣ್ಣು ತಿನ್ನೋದು ಓಡಾಡೋದು ಎಲ್ಲನೂ ಮಾಡ್ತಾಯಿದ್ಲು. ಇನ್ನು ಇಲ್ಲಿ ಹಣ್ಣಿಗೆ ಅಂದರೆ ಮಾವಿನ ಹಣ್ಣಿಗೆ ಏನಾಗುತ್ತೆ, ಎಷ್ಟು ಹಣ್ಣು ತೊಗೊತೀವಿ ಅಷ್ಟು ಕ್ವಾಂಟಿಟಿಯಲ್ಲಿ ಒಂದು ಹಾಫ್ ಕ್ವಾಂಟಿಟಿಯಷ್ಟು ಇದಕ್ಕೆ ಬೆಲ್ಲನ ಹಾಕ್ಕೊಳ್ಬೇಕು.
ಸೊ ಇಲ್ಲಿ ನಾನು ಬೆಲ್ಲ ಹಾಕ್ಕೊಂಡೆ. ಸಕ್ಕರೆಯನ್ನು ಹಾಕ್ಕೊಂಡ್ರೆ ಮಾವಿನ ಹಣ್ಣಿಗೆ ಟೇಸ್ಟ್ ಬರೋದಿಲ್ಲ, ನಾನು ಇವನ್ ಅದು ಟೇಸ್ಟ್ ಅಷ್ಟು ಚೆನ್ನಾಗಿಯೂ ಅನಿಸೋದಿಲ್ಲ. ಹಾಗಾಗಿ ನಾವು ಬೆಲ್ಲ ಹಾಕಿಬಿಟ್ಟು ಇವಾಗ sikarni ಮಾಡ್ತಾಯಿದ್ದೆ. ಇದು ಒಂದು ಆರೋಗ್ಯಕರವಾದ ರೆಸಿಪಿ ಅಂತ ಹೇಳ್ಬಹುದು ನೋಡಿ, ಎಷ್ಟು ಚೆನ್ನಾಗಿರುತ್ತೆ.
Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ vlogನ ನೋಡಿ ಎಲ್ಲಿಂದ ಮಾಡ್ತಾ ಇದ್ದೀನಿ, ನಾವು ಅಮ್ಮನ ಮನೆಯಿಂದ. ಯಾಕಂದರೆ ಸಡನ್ನಾಗಿ ಊರಿಗೆ ಬರಬೇಕಾಗಿತ್ತು, ಹಾಗಾಗಿ ಅಮ್ಮಗೆ ಹುಷಾರಿಲ್ಲ ಅಂತ ಹೇಳಿಬಿಟ್ಟು ಸಡನ್ನಾಗಿ ನಾವು ಇವತ್ತು ಊರಿಗೆ ಬಂದಿದ್ದೀವಿ. ಸೊ ಇದರಿಂದ ನಾನು vlogನ ಮಾಡ್ತಾ ಇರೋದು.
ಮಾವಿನ ಹಣ್ಣಿನ sikarni ಕೂಡ ರೆಡಿಯಾಗಿತ್ತು ನೋಡಿ. ಹಾಗಾಗಿ ಇನ್ನು ಇನ್ನು ಊಟಕ್ಕೆಲ್ಲ ಹಾಕ್ಕೊಡ್ತಾ ಇದ್ದೆ. ಜ ಮಾವಿನ ಹಣ್ಣಿನ sikarni ಜೊತೆ ಹೋಳಿಗೆಯನ್ನು ಕೂಡ ಮಾಡ್ತಾರೆ. ಸೊ ನಮ್ಗೆ ಹೋಳಿಗೆ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಸೊ ಹಾಗಾಗಿ ಚಪಾತಿನ ಮಾಡಿದ್ದೆ. ಸೊ ಇವಾಗ ಚಪಾತಿ ಮತ್ತು ಶಿಕರ್ಣಿನ ಹಾಕಿಕೊಟ್ಟಿದ್ದೆ ಹಸ್ಬೆಂಡು, ಹಾಗೆ ನಮ್ಮ ಅಪ್ಪಾಜಿ ಕೂಡ ಕೂತ್ಕೊಂಡು ಇವರು ಕೂಡ ಎಲ್ಲ ಊಟ ಮುಗಿಸ್ಕೊಂಡ್ರು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಏನಾಯಿತು ಅಂತ ಅಮ್ಮ ನೋಡಿ ಅವರಿಗೆ ಹುಷಾರಿಲ್ಲ ಅಂದ್ರೂ ನನಗೆ ಯಾವಾಗಲೂ ನಮ್ಮ ಮನೆಯಲ್ಲಿ ನಾನು ಎದ್ಬಿಟ್ಟು ಅಂಗಳ ತೊಳೆದೆ, ರಂಗೋಲಿ ಹಾಕಿದೆ, ನಾನು ಯಾವತ್ತೂ ಮಾಡಿನೇ ಇರಲಿಲ್ಲ. ಹಾಗಾಗಿ ನಮ್ಮ ಮಮ್ಮಿ ಇವಳನ್ನ ಎಬ್ಸೋದು ಬೇಡ ಅಂದ್ಬಿಟ್ಟು ಪಾಪ ತಾವೇನು ಮಾಡ್ತಿದ್ರು. ಹಾಗಾಗಿ ನಾನೇ ಮತ್ತೆ ಸಡನ್ನಾಗಿ ಎದ್ದೆ. ಆ್ಯಕ್ಚುಲಿ ನಾನು ಗಂಡನ ಮನೆಗೆ ಹೋದ್ಮೇಲೆ ಕಲ್ತಿರೋದು ನೋಡಿ. ಹಾಗಾಗಿ ನಾನು ಅಲ್ಲೇ ನಾನೇ ಮಾಡ್ತೀನಿ ಅಂತ ಅಮ್ಮನ ಬಿಡಿಸಿ ನಾನು ಮಾಡಿದೆ. ಇನ್ನು ಟಿಫಿನ್ ಕೂಡ ಮಾಡಬೇಕಾಗಿತ್ತು. ಹಾಗಾಗಿ ಜಸ್ಟು ಏನು ಆನಿಯನ್ ಬಜ್ಜಿ ಮಾಡ್ತಾಯಿದ್ದೆ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ ಇದು ಆನಿಯನ್ ಪಕೋಡ. ಹಾಗಾಗಿ ಇವಾಗ ಮಾರ್ನಿಂಗ್ ಇವರಿಗೆ ಬ್ರೇಕ್ಫಾಸ್ಟ್ನ ಮಾಡಿಕೊಡ್ಬೇಕಿತ್ತು. ಹಾಗೆ ಜೊತೆಗೆ ಅಮ್ಮಗೂ ಕೂಡ ಹುಷಾರಿಲ್ವ, ಅವ್ರನ್ನೂ ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ಇವ್ರಿಗೆಲ್ಲರಿಗೂ ಫಸ್ಟು ಟಿಫಿನ್ ರೆಡಿ ಮಾಡ್ಕೊಂಡ್ಬಿಟ್ಟು ಅಡುಗೆ ಎಲ್ಲ ಮಾಡಬೇಕಾಗಿತ್ತು. ಪಾಪ ಅಮ್ಮನಿಗೆ ಹುಷಾರಿಲ್ಲ ಅಂದ್ಬಿಟ್ಟು ನಾನು ಊರಿಗೆ ಬಂದರೆ ಸಾಕು ತವ್ರ ಮನೆಗೆ ಅವ್ರು ನಾ ಏನೂ ಮಾಡೋದನ್ನೇ ಇರಲಿಲ್ಲ. ಅಂದರೆ ಅಡುಗೆ ಮಾಡೋದಾಗಲಿ, ಏನಾದ್ರು ಕೆಲಸ ಮಾಡೋದಾಗಲಿ ನಮ್ಮ ಮಮ್ಮಿನೇ ಮಾಡ್ತಾಯಿದ್ರು. ಸೊ ಇವಾಗ ನಂಗೆ ಅನಿಸ್ತಾ ಇದೆ, ಹೆಣ್ಮಕ್ಳಿಗೆ ಏನಾದರೂ ಆದರೆ ಸಾಕು ಅವ್ರಿಗೆ ಬೇರೆ ಯಾರೂ ಇರೋದಿಲ್ಲ ನೋಡಿ, ನಮಗೆ ನಾವೇ ಆಗಬೇಕು ಅಂತಾರಲ್ವ ಹಾಗೆ. ಹಾಗಾಗಿ ಹೆಣ್ಮಕ್ಳು ಆದಷ್ಟು ಹುಷಾರಾಗಿರಿ, ಎಲ್ಲೇ ಹೋಗಲಿ ನಮ್ಮ ಹುಷಾರಲ್ಲಿ ನಾವಿರಬೇಕು. ಅಮ್ಮಂಗೆ ಈ ರೀತಿ ಆಗಿರೋದು ನೋಡಿಬಿಟ್ರೆ ತುಂಬಾ ಭಯ ಅನಿಸ್ಬಿಡುತ್ತೆ. ಯಾಕಂದರೆ ಮನೆಯಲ್ಲಿ ಒಂದು ಇನ್ನೊಂದು ಹೆಣ್ಣಿದ್ರೆ ಒಂದು ಚೆನ್ನಾಗಿ, ಇವನ್ ನಮ್ದು ವೈನಿ ಏನಿದ್ರಲ್ಲ ಅವ್ರನ್ನು ಪಾಪ ಡೆಲಿವರಿ ಟೈಮ್ ಇದೆ, ಅವ್ರನ್ನು ಹೊರಟ್ಬಿಟ್ಟಿದ್ದು ಹೋಗ್ಬಿಟ್ಟಿದ್ರು ಡೆಲಿವರಿಗಾಗಿ. ಸೊ ಇನ್ನು ನಮ್ಮ ಮಮ್ಮಿ ಒಬ್ಬರೇ, ಹಾಗಾಗಿ ಮನೆಗೆ ಬರಲೇಬೇಕಾಗಿತ್ತು ನೋಡಿ. ಪಾಪ ಅವ್ರ ಕೈ ಅದ್ರಾಗೂ ಆ್ಯಕ್ಚುಲಿ ಅದು ರೈಟ್ ಹ್ಯಾಂಡೇ ನೋವಾಗ್ಬಿಟ್ಟಿತ್ತು. ಸೊ ಅವ್ರಿಗೆ ಅಷ್ಟೊಂದು ಕೈನ ಮೂಮೆಂಟ್ ಮಾಡೋಕ್ಕೆ ತುಂಬಾ ನೋವಾಗ್ತಾಯಿತ್ತು. ಆದ್ರೂ ಅವ್ರು ಅಷ್ಟು ಕಷ್ಟ ಇದ್ರೂ ತಾವೇ ಮಾಡ್ತಾಯಿದ್ರು. ಹಾಗಾಗಿ ನಾನಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಇವಾಗ ಆ್ಯಕ್ಚುಲಿ ಎಲ್ಲ ರೂಢಿ ಆಗಿಬಿಟ್ಟಿದೆ, ಏನು ಮಾಡಬೇಕು ಹೇಗೆ ಅನ್ನೋದೆಲ್ಲ. ಅದಕ್ಕೋಸ್ಕರ ನಾನೇನೆ ಇವಾಗ ಎಲ್ಲನೂ ರೆಡಿ ಎಲ್ಲ ಮಾಡ್ತಾಯಿದ್ದೆ ನೋಡಿ. ಅಡುಗೆ ಮಾಡೋದಾಗಿರ್ಬೋದು, ಕೆಲಸ ಮಾಡೋದಾಗಿರ್ಬೋದು, ಆ್ಯಕ್ಚುಲಿ ಇತ್ತೀಚೆಗೆ ನಾನು ಎಲ್ಲನೂ ಕಲ್ತಿದ್ದೀನಿ. ಸೊ ಹಾಗಾಗಿ ನಾನು ಇವಾಗ ಎಲ್ಲನೂ ಪರ್ಫೆಕ್ಟಾಗಿ ಮಾಡ್ತಾನೂ ಇದ್ದೀನಿ. ಹಾಗಾಗಿ ತುಂಬ ಒಂಥರ ಏನು ಅನಿಸುತ್ತೆ ಅಂದರೆ, ಹೆಣ್ಮಕ್ಳಿಗೆ ಏನೋ ಆದ್ರೂ ಅದು ಸಹಿಸೋಕ್ಕಾಗೋದಿಲ್ಲ ನೋಡಿ ಯಾರಿಗೂ. ಪಾಪ ಅವ್ರಿಗೆ ಬೇಜಾರು ನೋವು ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನಿವಾಗ ಇಲ್ಲಿ ಟಿಫಿನೆಲ್ಲ ರೆಡಿ ಮಾಡಿಕೊಡ್ತಾಯಿದ್ದೆ. ನನಗೆ ಇವಾಗ ಯಾವುದೇ ಕೆಲಸ ಕಷ್ಟ ಆಗೋದಿಲ್ಲ, ಅಷ್ಟು ಈಸಿಯಾಗಿ ನಾನು ಆರಾಮಾಗಿ ಮಾಡ್ತೀನಿ. ಇನ್ನು ಟಿಫಿನ್ ಎಲ್ಲ ಮುಗಿಸ್ತಾ ಇದ್ದೆ. ಮತ್ತೆ ಮಮ್ಮಿ ಏನು ಮಾಡ್ತಾಯಿದ್ರು, ಕೆಲಸ ಮಾಡ್ತಾಯಿದ್ರು. ಹೇಳ್ತಾ ಇದ್ದೆ, ನೀ ಹೀಗೆ ಕೆಲಸ ಮಾಡ್ತಾಯಿದ್ರೆ ಕೈ ನೋವು ಹೋಗೋದಿಲ್ಲ, ಸುಮ್ಮನೆ ಕೂತ್ಕೋ ಅಂತ ಹೇಳಿ. ಪಾಪ ಇವ್ರು ಕೆಲಸ ಮಾಡೋದು ನೋಡಿ ನಮ್ಮ ಅಣ್ಣ ಏನು ಮಾಡ್ಬಿಟ್ಟ, ನಾನು ಇನ್ನೂ ಅಡುಗೆ ಮಾಡ್ತಾಯಿದ್ದೆ. ಹಾಗಾಗಿ ನಮ್ಮ ಅಣ್ಣನೇ ಬಂದುಬಿಟ್ಟು ನೀ ಕಸ ಎಲ್ಲ ಹೊಡಿದೇನು ಬೇಡ ಅಂತ ಹೇಳ್ಬಿಟ್ಟು ಅದನ್ನ ಬಿಡಿಸಿಬಿಟ್ಟು ತಾನು ಕಸ ಹೊಡೆದು ನಂತರ ಇವಾಗ ಅವನೇ ಮನೆ ಒರೆಸ್ತೀನಿ. ಅಂದರೆ ಸ್ವಲ್ಪ ನಮ್ಮ ಮನೆ ಯಾವಾಗ್ಲೂ ನಮ್ಮ ಮಮ್ಮಿ ಡೈಲಿನೂ ಒರೆಸೋದು, ಕ್ಲೀನ್ ಮಾಡೋದು, ಅವ್ರು ಪದೇ ಪದೇ ಮನೆ ಕ್ಲೀನಾಗಿರಬೇಕು ಅಂತ ಹೇಳ್ಬಿಟ್ಟು ಅವ್ರು ಯಾವ ಎವ್ರಿ ಡೇ ಮನೆ ಕ್ಲೀನ್ ಮಾಡ್ತಾ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಅವ್ರಿಗೆ ಮನೆ ಗಲೀಜಿತ್ತಂದರೆ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಅವ್ರು ಕೆಲಸ ಮಾಡ್ತಾ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ನಮ್ಮ ಅಣ್ಣ ಏನು ಮಾಡಿಬಿಡ್ತಾನೆ, ನಾನು ಮಾಡ್ತೇನೆ ಅಂತ ಹೇಳ್ಬಿಟ್ಟು ತಾನೇ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟ. ನೋಡಿ ಎಷ್ಟು ಚೆನ್ನಾಗಿ ಮನೇನ ಒರೆಸ್ತಾ ಇದ್ದಾನೆ. ಮನೆಯಲ್ಲಿ ಹೆಣ್ಮಕ್ಳೇ ಮಾಡಬೇಕು ಅಂತಲ್ಲ, ಹೆಣ್ಮಕ್ಳಿಗೆ ಈ ರೀತಿ ಆದಾಗ ಗಂಡು ಮಕ್ಕಳು ಕೂಡ ಅವ್ರಿಗೆ ಹೆಲ್ಪ್ ಮಾಡಿದರೆ ಅದೊಂದು ಏನಾಗುತ್ತೆ, ಒಂದು ಚೆನ್ನಾಗಿರೋಂಥ ಸಂಸಾರ ಇರುತ್ತೆ ನೋಡಿ. ಇಲ್ಲ ಅಂದರೆ ಬರೀ ಹೆಣ್ಮಕ್ಳು ಮಾಡಬೇಕು ಮಾಡಬೇಕು ಅಂದ್ಬಿಟ್ರೆ ಹೆಣ್ಮಕ್ಳು ಎಷ್ಟಂತ ಮಾಡ್ತಾರೆ ನೋಡಿ. ಈ ರೀತಿ ಆರಾಮಿಲ್ದಾಗಾದ್ರೂ ಸ್ವಲ್ಪ ಗಂಡು ಮಕ್ಕಳು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಈ ರೀತಿ ಮಾಡಿದರೆ ಮನೆ ಅನ್ನೋದು ಚೆನ್ನಾಗಿರುತ್ತೆ. ಸೊ ಇನ್ನು ಹಾಸ್ಪಿಟ್ಲಿಗೆ ಹೊರಡ್ತಾ ಇದ್ರು. ಹಾಗಾಗಿ ನಮ್ಮ ಧೃತಿ ನೋಡಿ ಇವರು ಹಾಸ್ಪಿಟ್ಲಿಗೆ ರೆಡಿಯಾಗಿ ಹೊರಡ್ತಾ ಇದ್ರಲ್ವ, ಅವ್ರು ಹೇಳ್ತಾ ಇದ್ರು ನಾನು ಒಂದು ಇಂಜೆಕ್ಷನ್ ಮಾಡ್ಸ್ಕೊಂಬರ್ತೀನಿ ಅಂತ ನಮ್ಮ ಮಮ್ಮಿ ಹೇಳಿದರು. ಹಾಗಾಗಿ ಹೋಗಿ ಬಾ ಅಮ್ಮ ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿಗೆ, ನಮ್ಮ ಅಪ್ಪಾಜಿಗಾಗಿರ್ಬೋದು, ನಮ್ಮ ಮನೆಯವರು ಬಂದಿದ್ದಾರಲ್ಲ ಹಸ್ಬೆಂಡು, ಅವರು ಕೂಡ ಕರ್ಕೊಂಡು ಹೋಗ್ತಾ ಇದ್ರು ನಮ್ಮ ಮಮ್ಮಿನ ಎಲ್ಲ ಹಾಸ್ಪಿಟ್ಲಿಗೆ. ಹಾಗಾಗಿ ಎಲ್ರದ್ದು ಕಾಲು ಬಿದ್ದುಬಿಟ್ಟು ಕಾಲು ನಮಸ್ಕಾರ ಮಾಡ್ತಾ ಇದ್ಲು ನೋಡಿ, ಎಷ್ಟು ಜಾಣೆ ಆಗಿಬಿಟ್ಟದ ನಮ್ಮ ಧೃತಿ ಅಂತ. ಈ ರೀತಿಯಾಗಿ ಮಕ್ಕಳಿಗೆ ಸಣ್ಣ ಪುಟ್ಟ ಕಲಿಸ್ತಾ ಹೋಗ್ಬೇಕು ನೋಡಿ. ಯಾರಾದರೂ ಹೊರಗಡೆ ಹೋಗ್ಬಿಟ್ರೆ ಹೋಗಿ ಬನ್ನಿ ಅಂತ ಹೇಳೋದಾಗಲಿ, ಈ ರೀತಿ ನಮಸ್ಕಾರ ಮಾಡೋದಾಗಲಿ. ಸೊ ಇವಳು ಆಲ್ಮೋಸ್ಟ್ ಏನು ಹೇಳ್ತಾಳೆ ಕಲಿತಾಳೆ, ಬಟ್ ತುಂಬಾ ತುಂಟಿ ಆಗಿಬಿಟ್ಟಿದ್ದಾಳೆ ನಮ್ಮ ಧೃತಿ. ಎಷ್ಟಂದರೆ ಸಿಕ್ಕಾಪಟ್ಟೆ ತುಂಟಿ, ಏನು ಮಾಡಿದಕ್ಕೂ ಅನಿಸ್ಬಿಡುತ್ತೆ, ಹೊಡಿಬೇಕು ಅನಿಸುತ್ತೆ, ಅಷ್ಟೊಂದು ಹಠ ಮಾಡೋದು, ಗಲಾಟೆ ಮಾಡೋದು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಇನ್ನೂ ಚಿಕ್ಕವಳು ಅಂತೇಳಿ ಸುಮ್ಮನೆ ಬಿಡೋದಾಗಿದೆ. ಹಾಗಾಗಿ ಇನ್ನು ಇವ್ರೂ ನಮ್ಮ ಮಮ್ಮಿ ಆಗಿರ್ಬೋದು, ನಮ್ಮ ಅಪ್ಪಾಜಿ, ನಮ್ಮ ಹಸ್ಬೆಂಡು ಎಲ್ಲರೂ ಸೇರ್ಕೊಂಡ್ಬಿಟ್ಟು ಇವಾಗ ಹಾಸ್ಪಿಟ್ಲಿಗೆ ಹೊರಡ್ತಾಯಿದ್ರು. ಸೊ ಇನ್ನು ಆದಷ್ಟು ನಂದು ಕೆಲಸ ಎಲ್ಲ ಸ್ವಲ್ಪ ಇತ್ತು, ಸೊ ಅದನ್ನು ಕೂಡ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ನಾನು ಕೂಡ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಏನಾದರೂ ಮಾವಿನ ಹಣ್ಣು ಡೆಸರ್ಟ್ ಮಾಡೋಣ ಅಂತ ಇತ್ತು ನನಗೆ.
ಹಾಯ್ ಫ್ರೆಂಡ್ಸ್, ನೋಡಿ ಅಮ್ಮನ ಮನೆಗೆ ಬಂದಿದ್ವಲ್ವಾ, ಯಾಕಂದರೆ ಅಮ್ಮನಿಗೆ ತುಂಬಾ ಹುಷಾರಿರ್ಲಿಲ್ಲ, ಹಾಗಾಗಿ ಇಲ್ಲಿ ಬಂದಿದ್ವಿ. ಈಗ ಅಮ್ಮ ಮತ್ತು ನಮ್ಮ ಅಪ್ಪಾಜಿ ಎಲ್ಲರೂ ಸೇರ್ಕೊಂಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿದ್ರು. ಸೊ ಅವರು ಬರೋದು ಆಲ್ಮೋಸ್ಟ್ ಮಧ್ಯಾಹ್ನ ಟೈಮ್ ಆಗುತ್ತೆ. ಹಾಗಾಗಿ ಏನಾದರೂ ಒಂದು ಮ್ಯಾಂಗೋ ಅಂತ ಮಾವಿನ ಹಣ್ಣು ತುಂಬಾ ಇತ್ತು, ಅದ್ರ ಏನಾದ್ರು ಜ್ಯೂಸ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಯಾವ ರೀತಿ ಮಾಡ್ತೀನಿ, ಹೇಗಿರುತ್ತೆ ಅಂತ ನಿಮ್ಮ ಜೊತೆ.
ಸೊ ಈ ರೀತಿಯಾಗಿ ಮಾವಿನ ಹಣ್ಣು ತುಂಬಾ ಇತ್ತಲ್ವ, ಹಾಗಾಗಿ ಫುಲ್ ಡೇ ಒಂದು ಮಾವಿನ ಹಣ್ಣು ಮಾವಿನ ಹಣ್ಣಂದೇ ಇದಾಗಿಬಿಡಲಿ, ಮ್ಯಾಂಗೋ ಡೇ ಆಗಿಬಿಡಲಿ ಅಂದ್ಬಿಟ್ಟು ಈ ರೀತಿಯಾಗಿ ಹಣ್ಣನ್ನು ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೆ. ಹಾಗೆಯೇ ತುಂಬ ದಿನ ಇವು ಹಣ್ಣುಗಳನ್ನ ಇಟ್ಬಿಟ್ರೆ ಕೆಟ್ಬಿಡುತ್ತೆ ಅಲ್ವಾ, ಹಾಗೆಯೇ ಅದನ್ನ ಯೂಸ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಇವಾಗ ಇದನ್ನ ಮಾಡ್ತಾಯಿದ್ದೆ. ಏನಂದರೆ ಮ್ಯಾಂಗೋ ಮಾಜಾ ಮಾಡ್ತಾಯಿದ್ದೆ. ನಾವು ಆಲ್ಮೋಸ್ಟ್ ಅಂಗಡಿಯಿಂದ ಎಲ್ಲ ಅಂದರೆ ಸಮ್ಮರ್ ಸೀಸನ್ ನೋಡಿ, ಸ್ವಲ್ಪ ಹೊರಗಡೆಯಿಂದ ಹೋಗಿ ಬಂದ ತಕ್ಷಣ ಏನಾದರೂ ಕೋಲ್ಡ್ ಕುಡಿಬೇಕು, ಕೋಲ್ಡಾಗಿ ಏನಾದರೂ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಮಾವಿನ ಹಣ್ಣು ಇದ್ದಾಗ ಈ ರೀತಿಯಾಗಿ ಮಾಜಾ ಅಂದರೆ ಮಾವಿನ ಹಣ್ಣಿನ ಜ್ಯೂಸನ್ನ ಮಾಡಿ ಮನೇಲಿ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ಹೊರಗಡೆ ಹೋಗಿ ಬಂದಾಗ ನೀರನ್ನು ಕುಡಿ ಬದಲು ಇರುತ್ತೆ ತಂಪಾದಂಥದ್ದು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೇದಿರುತ್ತೆ ಅಲ್ವಾ. ಹಾಗೆ ಅದನ್ನು ಬಿಟ್ಟು ನಾವು ಏನಾದರೂ ಹೊರಗಡೆ ಇರೋಂಥ ಕೋಲ್ಡ್ ಡ್ರಿಂಕ್ಸನ್ನು ತೊಗೊಂಬಂದು ಕುಡಿಯೋದು, ಈ ರೀತಿ ಎಲ್ಲ ಮಾಡಿದ್ರೆ ಸ್ವಲ್ಪ ಆರೋಗ್ಯನ ಹಾಳಾಗತ್ತೆ ಒಂದು ಟೈಮಲ್ಲಿ ಅಂತ ಹೇಳ್ಬಿಟ್ಟು ಮಾವಿನ ಹಣ್ಣಿಂದ ಜ್ಯೂಸನ್ನ ಮಾಡ್ತಾಯಿದ್ದೆ. ಅಂದರೆ ಸೇಮ್ ಮಾಜಾ ಹೇಗಿರುತ್ತಲ್ವ ಅದೇ ರೀತಿನ ಮ್ಯಾಂಗೋ ಮಾಜಾ ಇರುತ್ತಲ್ವ ಆ ರೀತಿ. ಸೊ ಫಸ್ಟು ಒಂದು ಎರಡು ಮೂರಷ್ಟು ಹಣ್ಣಾಗಿರುವಂಥ ಮಾವಿನ ಹಣ್ಣನ್ನ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಒಂದು ಅರ್ಧದಷ್ಟು ಮಾ ಮ್ಯಾಂಗೋ, ಅಂದರೆ ಇದು ರಾ ಮ್ಯಾಂಗೋ ಇರುತ್ತಲ್ವ, ಹಣ್ಣಾಗದೇ ಇರುವಂಥದ್ದು ಮಾವಿನಕಾಯಿ, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಕಲರ್ ಆಗಿದೆ, ಆದರೆ ಇದು ಹುಳಿ ಇತ್ತು ಕಾಯಿ, ಹಾಗಾಗಿ ಹುಳಿ ಇರುವಂಥದ್ದು ಸ್ವಲ್ಪನ ಹಾಕ್ಕೋಬೇಕು. ಸೊ ಫುಲ್ ಹಣ್ಣಾಗಿ ಟೇಸ್ಟ್ ಇರುವಂಥ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹುಳಿ ಇರುವಂಥ ಕಾಯಿನ ಕೂಡ ಒಂದು ಅರ್ಧದಷ್ಟು ಕಟ್ ಮಾಡಿ ಇಲ್ಲಿ ನಾನು ಹಾಕ್ಕೊಳ್ತಾ ಇರ್ತೀನಿ. ತುಂಬಾ ಟೇಸ್ಟಾಗಿರುತ್ತೆ, ಚೆನ್ನಾಗಿಯೂ ಇರುತ್ತೆ. ಸೇಮ್ ನಾವು ಹೊರಗಡೆ ತಂದಿರುವಂಥ ಮಾಜಾ ಹೇಗಿರುತ್ತಲ್ವ ಅದೇ ರೀತಿ ಇರುತ್ತೆ ಟೇಸ್ಟು, ಬಟ್ ತುಂಬ ಹೈಜಿನಿಕ್ ಹೆಲ್ತಿಯಾಗಿ ಕೂಡ ಇರುತ್ತೆ ನೋಡಿ. ಸೊ ಇವಾಗ ಎಲ್ಲನೂ ಪಲ್ಪ್ನ ನಾನು ಒಂದು ಸೈಡ್ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಇದನ್ನ ಇವಾಗ ಡೈರೆಕ್ಟಾಗಿ ನಾನು ಒಂದು ಮಿಕ್ಸಿ ಜಾರಲ್ಲಿ ಎಲ್ಲವನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ಒಂದು ಮಿಕ್ಸಿ ಜಾರಲ್ಲಿ ಎಲ್ಲ ಪಲ್ಪನ್ನು, ಹಣ್ಣು ಮತ್ತು ಆ ಕಾಯಿನ ಎರಡನ್ನೂ ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಬೇಕಿದ್ರೆ ನೀವು ಬೆಲ್ಲ ಕೂಡ ಸೇರಿಸ್ಕೊಳ್ಬಹುದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾ ಇಲ್ಲಿ ಮಾಜಾದ ಒಂದು ಟೇಸ್ಟೇ ಬರಲಿ ಅಂತ ಹೇಳ್ಬಿಟ್ಟು ಇದಕ್ಕೆ ಸಕ್ಕರೆನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಗೆ ಎಷ್ಟು ಸಕ್ಕರೆ ಬೇಕು ಅಕಾರ್ಡಿಂಗ್ ಟು ಹಣ್ಣು ತುಂಬ ಹುಳಿ ಇದ್ದರೆ ಸ್ವಲ್ಪ ಜಾಸ್ತಿನೇ ಸಕ್ಕರೆನ ಹಾಕ್ಕೊಳ್ಳಿ, ಅಥವಾ ಹಣ್ಣು ತುಂಬ ರುಚಿಯಾಗಿತ್ತಂದರೆ ಅಂತ ನೋಡ್ಕೊಂಡ್ಬಿಟ್ಟು ಮೀಡಿಯಮ್ ಆಗಿ ಸಕ್ಕರೆನ ಯೂಸ್ ಮಾಡ್ಕೊಳ್ಳಿ. ಶುಗರ್ನ ಎಷ್ಟು ಬೇಕು ಅಷ್ಟನ್ನು ಹಾಕೊಂಡ್ಬಿಟ್ಟು ಇವಾಗ ಇದಕ್ಕೆ ಒಂದು ಮೂರು ಕಪ್ ಆಗೋಷ್ಟು ನೀರಿದ್ರೆ ಇದಕ್ಕೆ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇವಾಗ ಎಷ್ಟಾಗುತ್ತೆ ಎಷ್ಟು ಸ್ಮೂತಾಗಿ ಒಂದು ಪೇಸ್ಟನ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ ನೋಡಿ. ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಬರುತ್ತೆ ಅಂದರೆ ಸಾಫ್ಟ್ ಆಗಿರುವಂಥ ಒಂದು ಟೆಕ್ಸ್ಚರ್ ರೆಡಿ ಆಗುತ್ತೆ. ಹಾಗೆ ನಾನು ತುಂಬಾ ಸಮ್ಮರ್ ಸೀಸನ್ಗೆ ಬೇಕಾದಂಥ ಐಸ್ ಕ್ರೀಮ್ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ಖಂಡಿತ ಚೆಕ್ ಮಾಡ್ಕೊಳ್ಳಿ. ಹೊಸ ನೋಡ್ತಾ ಇರೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಸೊ ಇವಾಗ ಎಲ್ಲ ಒಂದು ಮಿಕ್ಸ್ಚರ್ನ ರೆಡಿ ಮಾಡ್ಕೊಂಡೆ ನೋಡಿ. ಅದನ್ನು ಇವಾಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾಕೆ ಅಂದರೆ ಇದರ ಒಂದು ಕಲರ್ ಏನಿರುತ್ತೆ ಅಲ್ವಾ, ಇನ್ನೂ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಕಲರ್ ಬರಬೇಕು, ಟೇಸ್ಟ್ ಇನ್ನೂ ಚೆನ್ನಾಗಿ ಆಗಬೇಕು, ಸೇಮ್ ಒಂದು ತಿಕ್ನೆಸ್ ಆಗಿರಲಿ, ಆ ಒಂದು ಕುಡಿ ಟೈಮಲ್ಲಿ ಒಂದು ಟೇಸ್ಟ್ ಬರುತ್ತಲ್ವ ಅದೇ ರೀತಿ ಬರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಇದನ್ನು ಲೈಟಾಗಿ ಲೋ ಫ್ಲೇಮಲ್ಲಿ ಗ್ಯಾಸ್ ಮೇಲೆ ನಾವು ರೆಡಿ ಮಾಡಿದ ಮಿಕ್ಸ್ಚರ್ನ ಹಾಕ್ಕೊಂಬಿಟ್ಟು ಸ್ವಲ್ಪ ಅದಕ್ಕೆ ಇನ್ನೊಂದು ಕಪ್ಪಾಗುವಷ್ಟು ನೀರನ್ನ ಹಾಕ್ಕೊಂಡು, ಅಂದರೆ ಇದು ತುಂಬ ಚೆನ್ನಾಗಿ ತೆಳುವಾಗಿ ಆಗಬೇಕು ನೋಡಿ, ತುಂಬ ತೆಳು ಮಾಡ್ಕೋಬೇಡಿ ಇವಾಗಲೇ. ಜಸ್ಟ್ ಇನ್ನೊಂದು ಕಪ್ಪಾಗುವಷ್ಟು ನೀರನ್ನು ಹಾಕ್ಕೊಂಬಿಟ್ಟು ಸ್ವಲ್ಪ ಕಲರ್ ಈ ರೀತಿಯಾಗಿ ಟರ್ನ್ ಆಗೋರಿಗೆ, ಅಂದರೆ ಹೊತ್ತಿಸ್ಕೊಳ್ಳೋದಾಗಲಿ ತುಂಬ ಬಿಸಿ ಮಾಡೋದು ಈ ರೀತಿ ಮಾಡಬೇಡಿ. ಜಸ್ಟ್ ಸ್ವಲ್ಪ ಲೈಟಾಗಿ ಇದನ್ನ ಬಿಸಿ ಮಾಡಿಕೊಂಡು ಕಲರ್ ಟರ್ನ್ ಆದಮೇಲೆ ಆಫ್ ಮಾಡಿಕೊಂಡು ಚೆನ್ನಾಗಿ ಕೂಲ್ ಆದಮೇಲೆ ಇದಕ್ಕೆ ಚಿಲ್ಡ್ ಆಗಿರೋಂಥ ನೀರನ್ನು ಹಾಕೊಂಡ್ಬಿಟ್ಟು ಬೇಕಿದ್ರೆ one one to two hours ರೆಫ್ರಿಜರೇಟರ್ನ ಮಾಡಿಬಿಟ್ಟು ಸರ್ವ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಹಾಗೆಯೇ ಟೇಸ್ಟಿಯಾಗಿರೋಂಥ ಮ್ಯಾಂಗೋ ಮಾಜಾ ಮನೆಯಲ್ಲಿ ನೀವು ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಬೋದು. ನಾನು ಇವಾಗ ಇದನ್ನು ನೀರನ್ನು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ರೆಫ್ರಿಜರೇಟ್ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಡೇ ಮಧ್ಯಾಹ್ನ ಟೈಮಲ್ಲಿ ನಾನಿವಾಗ ಮನೇಲಿ ಎಲ್ರಿಗೂ ಸರ್ವ್ ಮಾಡ್ತಾಯಿದ್ದೆ. ಹೇಳ್ತಾಯಿದ್ರು ಸೇಮ್ ಇದು ಟೇಸ್ಟ್ ಅಂತೂ ನಾವು ಹೊರಗಡೆ ತಿಂದಿರ್ತೇವೆ ಅದೇ ರೀತಿಯಾಗಿತ್ತು ಅಂತ ಎಲ್ಲರೂ ಹೇಳ್ತಾಯಿದ್ರು. ತುಂಬಾ ಖುಷಿ ಆಯಿತು ನೋಡಿ. ನೀವು ಕೂಡ ಈ ರೀತಿ ಅಂತ ಮನೆಯಲ್ಲಿ ಮಾವಿನ ಹಣ್ಣಿನ ಮ್ಯಾಂಗೋ ಮಾಜಾನ ಮಾಡ್ಕೊಳ್ಳಿ. ನೆಕ್ಸ್ಟ್ vlog ಮತ್ತೆ ಸಿಗ್ತೀನಿ. Okay, thank you, bye.